ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪ್ರಭಾವಿ ಜನಮೆಚ್ಚಿದ ಯುವ ನಾಯಕ, ಯುವಕರ ಆಶಾಕಿರಣ, ಮಾಜಿ ಬಿಬಿಎಂಪಿ ಸದಸ್ಯರಾದ ಉಮೇಶ್ ಶೆಟ್ಟಿ ರವರ ಸಂಭ್ರಮದ ಹುಟ್ಟುಹಬ್ಬ ಆಚರಣೆ ಅಭಿಮಾನಿಗಳು, ಸ್ನೇಹಿತರು, ಬಿಜೆಪಿ ಮುಖಂಡರು, ನಾಯಕರ ಉಪಸ್ಥಿತಿಯಲ್ಲಿ ಕೇಕ್ ಕತ್ತರಿಸಿ ಆಚರಿಸಿಕೊಂಡರು.
ಮತ್ತೆ ಯುವ ಮೋರ್ಚಾದ ರಾಷ್ಟ್ರೀಯ ಅಧ್ಯಕ್ಷರು ಸನ್ಮಾನ್ಯ ತೇಜ್ ಸೂರ್ಯ ಅವರೇ, ಹಾಗೂ ಈ ಕಾರ್ಯಕ್ರಮವನ್ನ ನಿಮ್ಮೆಲ್ರಿಗೂ ಪ್ರಸ್ತುತಪಡಿಸ್ತಾ ಇರ್ತಕ್ಕಂಥ, ಅದರಲ್ಲೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ತಮ್ಮ ಹುಟ್ಟುಹಬ್ಬವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಿಸ್ಕೊಡ್ತಾ ಇರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಉಮೇಶ್ ಶೆಟ್ರು ಹಾಗೂ ಈಗ ತಾನೇ ತಮ್ಮನ್ನೆಲ್ಲ ಕುರಿತು ಮಾತಾಡಿದಂತ ಹರೀಶ್ ಅವರೇ, ಎಲ್ಲರೂ ಹೆಸರು ಹೇಳಕ್ ಹೋಗೋದಿಲ್ಲ, ಆಗ್ಲೇ ಸಮಯ ಆಗಿದೆ, ತುಂಬಾ ಹೊತ್ತಿಂದ ಕಾಯ್ತಾ ಇದ್ದೀರಾ. ಬಹಳಷ್ಟು ತಾಯಂದ್ರು ಬಂದಿದ್ದಾರೆ, ನಾನು ನೋಡ್ತಾ ಇದ್ದೆ. ಉಮೇಶ್ ಶೆಟ್ರಿಗೆ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅಂತ ನೋಡೋಕ್ ಗೊತ್ತಾಗುತ್ತೆ, ಬರೀ ತಾಯಂದ್ರೆ ಕಾಣ್ತಾರೆ, ಎಲ್ಲ ಬೂತ್ ಕಾರ್ಯಕರ್ತರು. ಒಬ್ಬ ಮನುಷ್ಯನನ್ನ ಅಳಿಬೇಕು ಅಂತಂದ್ರೆ ಅವ್ರ ಕಾರ್ಯಕರ್ತನನ್ನ ನೋಡಿದ್ರೆ ಗೊತ್ತಾಗುತ್ತೆ ಆ ವ್ಯಕ್ತಿತ್ವ ಹೇಗಿದೆ ಅಂತ ಹೇಳಿ. ಸೋಮಣ್ಣವರು ಯಾವಾಗೂ ಹೇಳ್ತಾ ಇರ್ತಾರೆ, ನಾನು ದೇವೇಗೌಡರ ಗರಡಿಲ್ ಬೆಳೆದಿದ್ದು ಅಂತ. ಅದೇ ರೀತಿ ಉಮೇಶ್ ಶೆಟ್ರು ಸೋಮಣ್ಣವ್ರ ಗರಡಿಲ್ ಬೆಳೆದಿದ್ದವರು. ಹಾಗಾಗಿ ಅದನ್ನ ಅಳವಡಿಸ್ಕೊಂಡಿದ್ದಾರೆ ಅವರು ಕಾರ್ಯರೂಪದಲ್ಲೂ ಅಷ್ಟೇ. ಮತ್ತೆ ಅವರು ದಿನನಿತ್ಯ ಅವ್ರು ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಆ ಜನಸೇವೆ, ಆ ಜನರ ಒಂದು ಪ್ರೀತಿ ಈ ಕಾರ್ಯಕ್ರಮದಲ್ಲೇ ನಮಗೆಲ್ಲ ಕಾಣಿಸ್ತಾ ಇದೆ. ಅವರ ಇನ್ನ ಹೆಚ್ಚಿನ ರೂಪದಲ್ಲಿ ಅವರು ಜನಸೇವೆಯನ್ನ ಮಾಡ್ಲಿಕ್ಕೆ ಆ ಭಗವಂತ ಅವ್ರಿಗೆ ಆಯುರ್ ಆರೋಗ್ಯ ಐಶ್ವರ್ಯಗಳೆಲ್ಲವನ್ನ ಕೊಟ್ಟು ಆ ದೇವರು ಇನ್ನಷ್ಟು ಶಕ್ತಿ ಕೊಡ್ಲಿ, ಇನ್ನ ಹೆಚ್ಚಿನ ಸೇವೆಯನ್ನ ಮಾಡ್ಲಿಕ್ಕೆ. ಮತ್ತೆ ನನ್ನ ಜೊತೆಗೆ ಹೇಳ್ದೆ ನಾನು ಬರ್ತಿದ್ದಾಗೆ, ನನ್ನ ಜೊತೆಗೆ ನೀವು ಕೂಡ ವಿಧಾನಸೌಧದ ಮೆಟ್ಲನ್ನ ಹತ್ತಬೇಕು, ನೀವು ಒಟ್ಟಿಗೆ ವಿಧಾನಸೌಧಕ್ಕೆ ಹೋಗ್ಬೇಕು ಅಂತ ಹೇಳಿ. ಅಧಿಕಾರ ಅನ್ನೋದು ಯಾವುದಕ್ಕೂ ಬರೀ ಅದೊಂದು ಮೆರೆಯುವಂಥದ್ದಕ್ಕಲ್ಲ, ಅಧಿಕಾರ ಇರುವಂತದ್ದು ಅದೊಂದು ಟೂಲ್ ಇದ್ದಂಗೆ, ಒಂದು ಸ್ಪ್ಯಾನರ್ ಇದ್ದಂಗೆ. ಯಾವ್ದನ್ನೋ ನೆಟ್ಟು ಬೋಲ್ಟ್ ನ ಟೈಟ್ ಮಾಡ್ಬೇಕು ಅಂತಂದ್ರೆ ನಾವು ಕೈಯಲ್ಲಿ ತಿರ್ಗಿಸಕ್ಕಾಗೋದಿಲ್ಲ, ಅದಕ್ಕೆ ನಾವು ಸ್ಪ್ಯಾನರ್ ಉಪಯೋಗಿಸ್ತೀವಿ. ಆ ರೀತಿ ಅಧಿಕಾರವನ್ನ ನಾವು ಜನಸೇವೆಗೆ, ಜನಕ್ಕೆ ಕೆಲಸ ಮಾಡ್ಲಿಕ್ಕೆ ಉಪಯೋಗಿಸ್ತಕ್ಕಂತ ಅಧಿಕಾರ ಸಿಕ್ಕಿದ್ರೆ ಇನ್ನಷ್ಟು ಹೆಚ್ಚಿನ ಕೆಲಸ ಮಾಡ್ಬೋದು ಅಂತ ಹೇಳ್ತಾ ಅವ್ರಿಗೂ ಕೂಡ ಅಧಿಕಾರ ಸಿಗ್ಲಿ. ಮತ್ತೆ ಮತ್ತೊಬ್ರು.